Hi friends, welcome back to my channel. ಇವತ್ತು ನಾನು ನಿಮಗೆ ಬಂದುಬಿಟ್ಟು ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ದುಡಿಬೋದು ಅನ್ನೋದು. ಫಸ್ಟ್ ಬಂದುಬಿಟ್ಟು ಯಾರೆಲ್ಲ ಮೊದಲನೇದಾಗಿ ನನ್ನ ಚಾನಲ್ ನೋಡ್ತಿದ್ರೆ please like, share and subscribe ಮಾಡ್ಕೊಳ್ಳಿ. ಫಸ್ಟ್ ಬಂದುಬಿಟ್ಟು ಸ್ಯಾರಿ ಫೋಲ್ಡಿಂಗು ಅಂದರೆ ಇದನ್ನು ಬಂದುಬಿಟ್ಟು ಒಂದು ಸ್ಯಾರಿ ಫೋಲ್ಡಿಂಗ್ಗೆ 500 to 600 ತಗೊತಾರೆ. ನೆಕ್ಸ್ಟ್ ಬಂದುಬಿಟ್ಟು ಟೈಲರಿಂಗ್. ಈ ಟೈಲರಿಂಗ್ಗೆ ಒಂದು ಬ್ಲೌಸ್ಗೆ 350 ಇಲ್ಲ 400 ತಗೊತಾರೆ. ಈ ಥರ ಮಾಡೋದ್ರಿಂದ ಒಳ್ಳೆ ಇನ್ಕಮ್ ಅನ್ನೋದಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆ ಟೈಲರಿಂಗ್ ಅವರು ಬಂದುಬಿಟ್ಟು ಈ ಥರ ಕ್ಲಿಪ್ಸ್ ಮಿಕ್ಕಿರೋ ಕ್ಲಾತಲ್ಲಿ ಈ ಥರ ಕ್ಲಿಪ್ಸ್ ಅನ್ನೋದನ್ನು ತಯಾರು ಮಾಡಿದ್ರೆ ಇದರಲ್ಲಿನೂ ಸಹ money ಅನ್ನೋದು ಅರ್ನ್ ಮಾಡ್ಬೋದು. ಅಂದರೆ ವೆರೈಟಿ ವೆರೈಟಿ ಕ್ಲಿಪ್ಸ್ ಥರ ಮಾಡ್ಬೋದು ನಾವೇ. ನೆಕ್ಸ್ಟ್ ಬಂದುಬಿಟ್ಟು ಬ್ಯೂಟಿ ಪಾರ್ಲರ್ ಮೇಕಪ್. ಅಂದರೆ ಬ್ಯೂಟಿಷಿಯನ್ ಆದ್ರೆಗನ ನಿಜವಾಗ್ಲೂ ತುಂಬ ಇನ್ಕಮ್ ಇದೆ, ಸ್ವಲ್ಪ ಕಷ್ಟಪಡಬೇಕಷ್ಟೆ. ಇದರಲ್ಲಿನೂ ಸಹ ಇನ್ಕಮ್ ಅನ್ನೋದು ಹೆಚ್ಚಾಗೇ ಇರುತ್ತೆ. ಇದೆಲ್ಲ ನೀವು ತಿಳ್ಕೊಂಡಿದ್ದಂದ್ರೆ money ಅನ್ನೋದು ಅರ್ನ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಸ್ಯಾರಿ ಬಿಸ್ನೆಸ್ ಅಂದರೆ ಕ್ಲಾತ್ ಶಾಪ್. ಇದ್ರ ಬಂದುಬಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರನ್ನ ಬಟ್ಟೆ ಶಾಪ್ ಇಕ್ಕಿದ್ದಾರಾ ಇಲ್ವಾ ನೋಡ್ಕೊಳ್ಳಿ. ಇಲ್ಲ ಅಂದ ಪಕ್ಷದಲ್ಲಿ ಒಳ್ಳೆ ಜಾಗ ನೋಡಿಬಿಟ್ಟು ಆರಾಮಾಗಿ ಇನ್ಕಮ್ ಅನ್ನೋದು ಮಾಡ್ಬೋದು. ಇಲ್ಲ ಅಂದರೆ ಮನೆಯಲ್ಲೇ ಮಾಡ್ತೀವಿ ಅನ್ನೋದ್ರು ಓಕೆ, ಮನೆಯಲ್ಲಿ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಸ್ಯಾರಿ ಕುಚ್ಚು. ಸ್ಯಾರಿ ಕುಚ್ಚು ಹಾಕೋದ್ರಿಂದ ನಿಮಗೆ ಒಂದು ಸ್ಯಾರಿ ಕುಚ್ಚಿಗೆ 500ಇಂದ ಸ್ಟಾರ್ಟ್ ಆಗುತ್ತೆ, 1000, 1500 ತನಕನೂ ಇರುತ್ತೆ. ಈ ಥರ ಸ್ಯಾರಿ ಕುಚ್ಚು ಮಾಡೋದ್ರಿಂದನೂ ಸಹ ನಿಮಗೆ ಈ ಥರದ್ರಲ್ಲಿ ಈ ಥರ ಇನ್ಕಮಲ್ಲಿನೂ ಸಹ ತುಂಬ ಇನ್ಕಮ್ ಅನ್ನೋದು ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಮಗ್ಗಮ್ ವರ್ಕ್. ಈ ಮಗ್ಗಮ್ ವರ್ಕ್ ಮಾಡೋದ್ರಿಂದ ನಿಮಗೆ, ಎಂಬ್ರಾಯ್ಡ್ರಿ ವರ್ಕ್ ಮಾಡೋದ್ರಿಂದ ನಿಮಗೆ ಇದರಲ್ಲಿ ಬಂದುಬಿಟ್ಟು ಟೈಲರಿಂಗ್ ಅವರೇ ಎಂಬ್ರಾಯ್ಡಿಂಗ್ ಮಾಡೋದ್ರಾಗನ ತುಂಬ ಇನ್ಕಮ್ಮು. ಯಾಕಂದರೆ ಎಂಬ್ರಾಯ್ಡಿಂಗ್ ಸಪ್ರೇಟ್ ಅಮೌಂಟ್ ಇರುತ್ತೆ, ಹೊಲಿಯೋದಕ್ಕೆ ಸಪ್ರೇಟ್ ಅಮೌಂಟ್ ಇರುತ್ತೆ. ಅದಕ್ಕೋಸ್ಕರ ಎಂಬ್ರಾಯ್ಡಿಂಗ್ ಮಾಡ್ತಾ ಹೊಲ್ಕೊಬೋದು ಆರಾಮಾಗಿ. ಅಂದರೆ ಇದರಲ್ಲಿ ಬಂದುಬಿಟ್ಟು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಇರುತ್ತೆ, ಅದನ್ನು ಸಹ ನೀವು ಚೂಸ್ ಮಾಡ್ಕೊಬೋದು. 3 ಲಕ್ಷ 2 ಲಕ್ಷ ಕೊಟ್ಟರೆ ಎಂಬ್ರಾಯ್ಡಿಂಗ್ ಮಿಷಿನ್ನು ಸಹ ಸಿಗುತ್ತೆ. ನಿಮ್ಮ ಹತ್ರ ಆ ಥರ ಬಜೆಟ್ ಇದ್ರೆಗಿನ ಆರಾಮಾಗಿ ತಗೊಂಡು ಬಟ್ಟೆ ಹೊಲಿಯೋದು ಕಲ್ತ್ಕೊಂಬಿಟ್ರೆ ಆರಾಮಾಗಿ ನೀವು ಇನ್ಕಮ್ ಅನ್ನೋದು ಮಾಡ್ಬೋದು ಇದರಲ್ಲಿನೂ ಸಹ. ಮತ್ತು ಬಂದುಬಿಟ್ಟು ಹೋಮ್ ಮೇಕ್ ಅಂದರೆ ಕೇಕ್ ಮೇಕಿಂಗ್. ಮನೆಯಲ್ಲೇ ಕೂತ್ಕೊಂಡು ಕೇಕ್ ಮಾಡೋಕ್ಕೆ ಬರುತ್ತಾ? ಕೇಕ್ ಮಾಡೋಕ್ಕೆ ಬಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿ ಬರ್ತ್ಡೇ ವಿಶಸ್ ಯಾರ್ದಾರು ಬರ್ತ್ಡೇ ಏನಾನ ಇದ್ರೆಗಿನ ನೀವು ಕೇಕ್ ಚೆನ್ನಾಗಿ ಮಾಡ್ತೀನಿ ಅಂದರೆ ಆರ್ಡ್ರು ಸಹ ಬರುತ್ತೆ ನಿಮಗೆ. ಅದೇ ರೀತಿಯಲ್ಲಿಯೂ ಸಹ ನೀವು ಇನ್ಕಮ್ ಅನ್ನೋದು ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಏರ್ ಬ್ಯಾಂಡ್ಸು. ಈಗ ಬಂದುಬಿಟ್ಟು ವೆರೈಟಿ ವೆರೈಟಿ ಏರ್ ಬ್ಯಾಂಡ್ಸ್ ಅನ್ನೋದಿರುತ್ತೆ. ಆ ಥರಲ್ಲಿನೂ ಸಹ ಇದರಲ್ಲಿ ವೆರೈಟಿ ವೆರೈಟಿ ಏರ್ ಬ್ಯಾಂಡ್ಸ್ ಮಾಡೋದ್ರಿಂದನೂ ಸಹ, ಅಂದರೆ ಫಸ್ಟ್ ನಿಮ್ಮ ಮಕ್ಳಿಗೆ ಹಾಕಿ ನೋಡಿದಾಗ ಬೇರೆಯವರು ಇವೆಲ್ಲಿ ತಂದಿದ್ದು ಅಂತ ಕೇಳೇ ಕೇಳ್ತಾರೆ. ಆಗ ನೀವು ಹೇಳ್ಬೋದು ನಾನೇ ಮಾಡಿದ್ನಿ, ಇಷ್ಟ ಆಗುತ್ತೆ, ಬೇಕು ಅಂದರೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಹ ನೀವು ಇನ್ಕಮ್ ಇದರಲ್ಲಿನೂ ಸಹ ಆರಾಮಾಗಿ ಇನ್ಕಮ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಬಂದುಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ರೂ ಸಹ ಸ್ವಲ್ಪ ಜನ ಇನ್ಕಮ್ ID, Instagram ID ತೊಗೊಂಡ್ರೂ ಸಹ ತಗೊತಾರೆ. ನೆಕ್ಸ್ಟ್ ಬಂದುಬಿಟ್ಟು ಬಲೂನ್ ಆರ್ಚು. ಬಲೂನ್ ಆರ್ಚ್ ಮಾಡೋಕ್ಕೆ ಬಂದರೆ ಒಂದು ಬಲೂನ್ ಆರ್ಚ್ಗೆ ಹೆಂಗಿಲ್ಲ ಅಂದರೂ 5000 ತನಕ ತಗೊತಾರೆ. ನೀವು ಸಹ ಆರಾಮಾಗಿ ಈ ಥರ ಬಲೂನ್ ಆರ್ಚಲ್ಲಿನೂ ಸಹ money ಅನ್ನೋದು ಅರ್ನ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಂಗಲ್ಸ್, ಥ್ರೆಡ್ ಬ್ಯಾಂಗಲ್ಸ್. ಅಂದರೆ ಈಗ ಬ್ಯಾಂಗಲ್ಸಲ್ಲಿ ವೆರೈಟಿ ವೆರೈಟಿ ಡಿಸೈನ್ಸ್ ಅನ್ನೋದು ಇವರೇ ಮಾಡಿಕೊಡ್ತಾರೆ. ನಮ್ಮ ಕಲರ್ ಚೂಸಿಂಗ್ ಸಹ ಇವರೇ ಮಾಡಿಕೊಡ್ತಾರೆ. ನಿಮಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ಬೇಕು ಅಂದರೆ ಸ್ಯಾರಿ ಮ್ಯಾಚಿಂಗ್ ಬ್ಯಾಂಗಲ್ಸು ನೀವು ಇನ್ಸ್ಟಾಗ್ರಾಮಲ್ಲಾಗಲಿ ಮೀಶೋದಲ್ಲಾಗಲಿ ಈ ಥರದ್ರಲ್ಲೆಲ್ಲ ನೀವು ತಗೋಬೋದು. ಅದೇ ಥರನೇ ನೀವೇನನ್ನ ಸ್ವಂತ ನೀವೇ ಹಾಕ್ತಾಯಿದ್ದೀರ ಅಂದರೆ ನಿಮ್ಮ ಹತ್ರ ತಗೊತಾರೆ. ಇದನ್ನು ಟ್ರೈ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಹೋಮ್ ಮೇಕಿಂಗ್ ಫುಡ್. ಅಂದರೆ ನೀವು ಲಡ್ಡು ಮಾಡೋಕ್ಕೆ ಬರುತ್ತಾ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರನ್ನ ಫಂಕ್ಷನ್ ಇದ್ದಾಗ ಸ್ವೀಟ್ಸ್ ಬೇಕು ಅಂತ ಹೇಳ್ತಾರಲ್ಲ, ಆ ಟೈಮಲ್ಲಿ ನಂಗೆ ಬರುತ್ತೆ, ನಾನು ಮಾಡಿಕೊಡ್ತೀನಿ, ಆರ್ಡ್ರ್ ಕೊಡಿ ಅಂತ ಕೇಳಿಬಿಟ್ಟು ನೀವು ಆರಾಮಾಗಿ ಇದನ್ನು ಸಹ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನೀವು ಚೆನ್ನಾಗಿ ಓದಿದ್ದೀರ, ಇಂಗ್ಲೀಷೆಲ್ಲ ಚೆನ್ನಾಗಿ ಬರುತ್ತೆ ಅನ್ನೋರು ಮಕ್ಕಳಿಗೆ ಟ್ಯೂಷನ್ ಅನ್ನೋದು ಇಕ್ಕೋಬೋದು. ಈ ಥರ ಟ್ಯೂಷನ್ ಇಕ್ಕೋದ್ರಿಂದನೂ ಸಹ ನಿಮಗೆ money ಅನ್ನೋದು ಅರ್ನ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪಿಕ್ಕಲ್ಸು. ಅಂದರೆ ಮ್ಯಾಂಗೋ ಆಗಿರ್ಬೋದು, ಚಿಕನ್ ಪಿಕಲ್ ಆಗಿರ್ಬೋದು, ಈ ಥರ ವೆರೈಟಿ ವೆರೈಟಿ ಪಿಕ್ಕಲ್ ಮಾಡೋದ್ರಿಂದ ಇದರಲ್ಲಿ ಸಹ ಅರ್ನ್ ಅನ್ನೋದು ಮಾಡ್ಬೋದು. ಈಗ ನೀವು ಮಾಡ್ತಾಯಿದ್ರೆ ನಿಮ್ಮ ಅಕ್ಕಪಕ್ಕದವರೇ ಸೇಲ್ ಮಾಡ್ಕೊತಾರೆ, ತಗೊತಾರೆ. ಈ ಥರ ಸೇಲ್ ಇಕ್ಕಿದ್ನಿ ಅಂದಿದ ತಕ್ಷಣ ನೋಡ್ತಾರೆ, ಒಬ್ಬರು ಟೇಸ್ಟ್ ನೋಡಿದ್ರೆ ಮತ್ತೊಬ್ರು ಸಹ ತಗೊಳಕ್ಕೆ ಟ್ರೈ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಮೆಹಂದಿ. ಮೆಹಂದಿ ಹಾಕೋದ್ರಿಂದ ನಿಮಗೆ ಒಂದು ಹ್ಯಾಂಡ್ಗೆ ಟೂ ಹ್ಯಾಂಡ್ಗೆ ಫ್ರಂಟ್ ಸೈಡ್ ಮಾತ್ರ 500 ತಗೊತಾರೆ. ಯಾಕಂದ್ರೆ ನಾನು ನೋಡಿದ್ನಿ. ಓಕೆ ಫ್ರೆಂಡ್ಸ್, ಈ ಥರ ಎಲ್ಲ ಮಾಡಬೇಕು. ಬಾಯ್ ಬಾಯ್.